ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ರಾಮನವಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಫ್ರೆಂಡ್ಸ್, ನಮ್ಮನೇಲಿ ಇವತ್ತು ಸಿಂಪಲ್ಲಾಗಿ ರಾಮನವಮಿ ಹಬ್ಬ ಆಚರಣೆ ಮಾಡ್ತಾಯಿದ್ದೀವಿ. ನೋಡಿ, ಬೆಳಿಗ್ಗೆ ಆಗಿದೆ. ತುಳಸಿ ಗಿಡಕ್ಕೆಲ್ಲ ನಾವು ನೀರು ಹಾಕ್ಕೊಂಡು ಸ್ವಲ್ಪ ಪೂಜೆ ಮಾಡ್ಕೊಳ್ತಿದ್ವಿ. ಆಮೇಲೆ ನೋಡಿ, ಒಂದು ರಂಗೋಲಿ ಹಾಕ್ಕೊಂಡಿದ್ದೀವಿ ಸಿಂಪಲ್ಲಾಗಿ. ಜಾಗ ಇದು ತುಂಬ ಚಿಕ್ಕದಿದೆ, ಅದಕ್ಕೋಸ್ಕರ ನೋಡಿ ಈ ರೀತಿಯಾಗಿ ರಂಗೋಲಿ ಹಾಕ್ಕೊಂಡು ಇಟ್ಕೊಂಡಿದ್ದೀವಿ. ಹಾಗೆ ಪಕ್ಕದಲ್ಲಿ ಒಂದು ಮನಿ ಪ್ಲ್ಯಾಂಟ್ ಗಿಡ ಇದೆ ನೋಡಿ. ಇದು ತುಂಬಾ ಪುಟ್ಟದಿದೆ, ಇನ್ನೂ ಇದು ದೊಡ್ಡದಾಗಿಲ್ಲ. ಈ ಮನಿ ಪ್ಲ್ಯಾಂಟ್ ಗಿಡ ತೊಗೊಂಡ್ರೆ ತುಂಬಾ ಒಳ್ಳೆಯದಿದೆ ಅಂತ ಹೇಳ್ತಾರೆ, ಒಳ್ಳೆಯದಾಗುತ್ತಂತೆ. ಆಮೇಲೆ ನೆಕ್ಸ್ಟ್ ಬನ್ನಿ ಫ್ರೆಂಡ್ಸ್, ಇವಾಗ ಏನು ಮಾಡ್ತಾ ಇದ್ದಾರೆ ಮನೆಯಲ್ಲಿ ಅಂತ ಒಳಗೆ ನೋಡೋಣ. ನೋಡಿ, ಆಲ್ರೆಡಿ ತಿಂಡಿ ಮಾಡಿಟ್ಟಿದ್ದಾರೆ, ರೆಡಿಯಾಗಿದೆ ಉಪ್ಪಿಟ್ಟು. ಉಪ್ಪಿಟ್ಟೀಗ ನಾಷ್ಟ ಮಾಡಬೇಕು. ನಾಷ್ಟ ಆದ ನಂತರ ನಾವು ಮನೆಯಲ್ಲಿ ಕೋಸಂಬರಿ, ಪಾನಕ, ಮಜ್ಜಿಗೆ ಎಲ್ಲ ತಯಾರಾಗಿತ್ತು. ಅಂದರೆ ರೆಡಿ ಮಾಡ್ಕೊಂಡಿದ್ರು. ಅಂದರೆ ದೇವರಿಗೆ ನೈವೇದ್ಯ ತೋರಿಸ್ಬೇಕಲ್ಲ, ಅದಕ್ಕೋಸ್ಕರ ನೋಡಿ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ ಯಾವ ಥರ ರೆಡಿ ಮಾಡಿದ್ದಾರೆ ಅಂತಂದು. ಪಾನಕ ಅಂತೂ ತುಂಬಾ ಚೆನ್ನಾಗಾಗಿದೆ, ತುಂಬ ಸೂಪರಾಗಿ ಬಂದಿದೆ. ಆಮೇಲೆ ಕೋಸಂಬರಿ ಅಂತೂ ಇನ್ನೂ ತುಂಬಾ ಚೆನ್ನಾಗಾಗಿದೆ, ಟೇಸ್ಟ್ ಅಂತೂ ತುಂಬ ರುಚಿಯಾಗಿದೆ ಕೋಸಂಬರಿ. ನೋಡಿ, ಈ ಥರ ನೀವು ಮಾಡ್ಕೋಬೇಕಂತಂದರೆ ಪೂರ್ತಿಯಾಗಿ ನಾನು ವಿಡಿಯೋ ಹಾಕಿದ್ದೀನಿ, ವಿಡಿಯೋ ನೋಡ್ಕೊಂಡು ಬನ್ನಿ, ಸಪೋರ್ಟ್ ಮಾಡಿ. ಆಮೇಲೆ ನೋಡಿ, ಮಜ್ಜಿಗೆ ಮಾಡ್ಕೊಂಡಿದ್ವು, ಮಜ್ಜಿಗೆನೂ ಹಾಕ್ಕೊಳ್ತಾ ಇದ್ದೀನಿ ಈ ರೀತಿಯಾಗಿ. ನೋಡಿದ್ರಲ್ಲ, ಇಷ್ಟೆಲ್ಲ ನಾವು ಇವತ್ತು ರಾಮನವಮಿ ಹಬ್ಬದ ದಿನ ಈ ರೀತಿಯಾಗಿ ನಾವು ಮಾಡ್ಕೊಂಡಿಟ್ಕೊಂಡಿದ್ವಿ. ಪಾನಕ, ಮಜ್ಜಿಗೆ, ಕೋಸಂಬರಿ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ ಯಾವ ಥರ ರೆಡಿ ಮಾಡಿಟ್ಕೊಂಡಿದ್ದೀವಿ ಅಂತ. ನೋಡಿದ್ರಲ್ಲ, ತುಂಬ ರುಚಿಯಾಗಿ ಬಂದಿದೆ. ನೆಕ್ಸ್ಟ್ ಬನ್ನಿ ಫ್ರೆಂಡ್ಸ್, ಇವಾಗ ಏನು ಮಾಡೋದು ಅಂತ ತೋರಿಸ್ತೀನಿ. ಇವಾಗೆಲ್ಲ ಇದು ರೆಡಿ ಆಗಿದೆ ಅಲ್ವಾ. ಆಮೇಲೆ ಇದ್ರ ಜೊತೆಗೆ ನಾವು ಟೊಮೆಟೊ ಬಾತ್ ಮಾಡ್ಕೊಂಡಿದ್ವಿ, ತುಂಬಾ ಚೆನ್ನಾಗಿ ಬಂದಿದೆ. ಆಮೇಲೆ ದೇವ್ರ ಕಡೆ ಹೋಗೋಣ. ನೋಡ್ಬೋದು ನೀವು, ಮನೆಯಲ್ಲಿ ಪೂಜೆ ಮಾಡ್ಕೊಂಡಿದ್ವಿ ಈ ರೀತಿಯಾಗಿ. ನೋಡ್ಬೋದು ನೀವು, ಇದು ಶ್ರೀ ರೇಣುಕಾದೇವಿ ನೋಡ್ತಾ ಇದ್ದೀರಲ್ಲ. ನಮ್ಮ ಮನೇಲಿ ಈ ರೀತಿಯಾಗಿ ನನ್ನ ತವ್ರ ಮನೇಲಿ ಇದೆ. ಇಲ್ಲೊಂದು ಫೋಟೋ ಇದೆ, ಶ್ರೀ ರೇಣುಕಾದೇವಿ ಫೋಟೋ. ಆಮೇಲೆ ನೋಡಿ, ಈ ರೀತಿಯಾಗಿ ನಾವು ಪೂಜೆ ಮಾಡ್ಕೊಂಡಿದ್ವಿ. ಬಾಳೆಹಣ್ಣೆಲ್ಲ ನೈವೇದ್ಯ ಮಾಡಿದ್ವಿ. ಆಮೇಲೆ ದೇವ್ರಿಗೂ ನೋಡಿ ನೈವೇದ್ಯ ತೋರಿಸಿದ್ವಿ. ದೇವ್ರಿಗೂ ಪಾನಕ, ಮಜ್ಜಿಗೆ, ಕೋಸಂಬರಿ ಎಲ್ಲ ಇಟ್ಕೊಂಡಿದ್ವಿ.
ಆಮೇಲೆ ಸಂಜೆ ಆಗಿದೆ. ಸಂಜೆ ಆದ ನಂತರ ನಾವು ಇಲ್ಲೇ ನಮ್ಮ ಮನೆ ಹತ್ರ ನವಗ್ರಹ ದೇವಸ್ಥಾನ ಅಂತ ಇದೆ. ಈ ನವಗ್ರಹ ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲಿ ಫಸ್ಟಿಗೆ ನಾವು ಗಣಪತಿ ದೇವಸ್ಥಾನಕ್ಕೆ ಹೋದ್ವಿ. ಎಲ್ಲ ಅಲ್ಲೇ ಇದ್ದಿದೆ ಫ್ರೆಂಡ್ಸ್, ಎಲ್ಲ ದೇವ್ರುಗಳು ತುಂಬಾ ಇದೆ ಅಲ್ಲಿ. ಇದು ನೋಡಿ ಸಿದ್ದಪ್ಪಾಜಿ, ಆಮೇಲೆ ಸುಬ್ರಹ್ಮಣ್ಯ ಇತ್ತು. ಇದು ನೋಡಿ ಪಾರ್ವತಿ ದೇವಿ. ನೋಡಿ ಪಾರ್ವತಿ ದೇವಿ ಈ ಸನ್ನಿಧಿಗೆ ಬಂದ್ವಿ. ಎಲ್ಲ ಒಳಗೆ ಇದೆ ಇದು ದೇವರು, ತುಂಬಾ ದೇವರಿದೆ. ಇದೊಂದೇ ನವಗ್ರಹ ದೇವಸ್ಥಾನಕ್ಕೆ ಬಂದರೆ ಎಲ್ಲ ದೇವರು ಇಲ್ಲೇ ಇದೆ. ಅಂದರೆ ನಾನು ಶನಿ ಮಹಾತ್ಮ ದೇವರಿತ್ತು, ಅದು ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಹೆದರ್ಕೊಂಡೆ, ಇದು ಮಾಡ್ಬೋದು ಬೇಡವೋ ಅಂತ. ಅದಕ್ಕೆ ಆ ದೇವ್ರದ್ದಷ್ಟೇ ವಿಡಿಯೋ ಮಾಡಲಿಲ್ಲ ನಾನು. ನೋಡಿ ಇದು ಪಾರ್ವತಿ ದೇವಿ. ನೋಡಿ ಯಾವ ಥರ ಅಲಂಕಾರ ಮಾಡಿದ್ದಾರೆ ಅಂತ. ಈ ಕಡೆ ಬಂದರೆ ಇದು ಈಶ್ವರ. ನೋಡಿ ಯಾವ ಥರ ರೆಡಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ನೆಕ್ಸ್ಟ್ ನೋಡಿ ಈ ಕಡೆ ಬಂದ್ವಿ, ಪಕ್ಕದಲ್ಲಿ ಬಂದ್ವಿ. ಇಲ್ಲಿ ಜೈ ಶ್ರೀರಾಮ್ ಅಂದರೆ ಜೈ ಆಂಜನೇಯ. ನೋಡಿ ಯಾವ ಥರ ಇದೆ ಅಂತ, ತುಂಬಾ ಚೆನ್ನಾಗಿ ಆಂಜನೇಯ ಇದೆ. ಇಲ್ಲಿ ನೋಡ್ಬೋದು ನೀವು, ಎತ್ತರ ಇದೆ ಇದು. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. Okay, bye.